ಹೋದ ಕೂಡಲೇ ಇವ ಬಡಿಗೌಡ ಮುಂದೆ ಗೋಳಿ ಮುತ್ತೆ ಓಡ್ತಿದ್ದ, ನಾಲ್ಕು ಗಾಲಿ ಹಿಂದೆ ಓಡ್ತಿದ್ದು. ಆ ಬಡಿಗೌಡ ಒಂದರಿ ಹಿಡಿಬೇಕಂತೇಳಿ ಬೆನ್ನ ಹತ್ತಿದ, ಒಂದು ಇವನ ಕೈಯ ಸಿಗ್ಲಿಲ್ಲ. ಅಲ್ಲಿ ಹೋಗಿ ಅತ್ತ ನಮ್ಮ ಮುತ್ಯ, ನಿನ್ನ ಶಕ್ತಿ ದೊಡ್ಡದದಪ್ಪ, 4000 ರೂಪಾಯಿ ಏನು ಕೊಟ್ಟಿಲ್ಲ, ಅವು 4000 ರೂಪಾಯಿನೂ ಕೊಡೋದು ಬೇಡ, ಇವ 4000 ರೂಪಾಯಿ ನೀನೇ ತಗೋತೀರಿ ಕೊಟ್ಟು ಕಾಲಿಗೆ. ಹುಲಿ ಎಷ್ಟೋ ಜನಕ್ಕೆ ಮೂಲಾಗಿತ್ತು, ದನ ಕರ ಎಷ್ಟೋ ಪ್ರಾಣಿ ಪಕ್ಷಿಗಳು ಹಿಡಿದು ತಿಲ್ಲಾಕತ್ತಿತ್ತು.
ಹೌದೌದು.
ಮಾನವ ಮನುಷ್ಯರು ಹೋದ್ರೆ ಬಿ ಸಿಕ್ಕಾಗ ಹೊಡೆದು ತಿಲ್ಲಕತ್ತಿತ್ತು. ಎಷ್ಟೋ ಫಾರೆಸ್ಟ್ ಮಂದಿ, ಎಷ್ಟೋ ಡಿಪಾರ್ಟ್ಮೆಂಟ್ದವ್ರು ಬಂದು ಆ ಹುಲಿ ಹಿಡಿಬೇಕಂದ್ರ ಹುಲಿ ಸಿಗಲಿಲ್ಲ. ಆ ಒಂದು ದಿವಸ ಸೊಲ್ಲಾಪುರಕ್ಕೆ ಹೋಗಿ ಗೋಳಿ ಮುತ್ತೆ ಹೊಳ್ಳಿ ಆ ಶಿರ್ವಾಳಕ್ಕೆ ಬರೋ ಟೈಮ್ದೊಳಗೆ ಕಲ್ಲಿಪ್ರಿಗೆ ಹಳದಾಗ ಹುಲಿ ದೊಡ್ಡ ಕಂಟಿ ಬುಡಕ್ ಮನ್ಕೊಂಡಿತ್ತಂತ. ಅವಾಗ ಗೋಳಿ ಮುತ್ತೆ ಅಲ್ಲಿದ ಹೈದು ಹೊಂಟಿದ್ದ, ಆ ಹುಲಿ ಮುಕ್ಕೊಂಡಿದ್ದ ನೋಡ್ದ. ಈ ಹುಲಿ ಸಂಬಂಧ ಆ ಇಡೀ ಫಾರೆಸ್ಟ್ ಅದು ಡಿಪಾರ್ಟ್ಮೆಂಟ್ ಎಲ್ಲಾನು ಬಹುತೇಕ ನಿದ್ದೆ ಸಹಿತ ಮಾಡಲಾಗ್ಯಾರ ಇದೇ ಹುಲಿ ಸಂಬಂಧ. ಈ ಹುಲಿ ಮನುಷ್ಯರಿಗೆ ತಿಲ್ಲಕತ್ತದ, ಆಕಳುಗಳ ದನ ಎತ್ತುಗಳು ತಿಲ್ಲಕತ್ತದ, ಆ ಯಾರು ಬಂದ್ರೆ ಬಿ ಸಹಿತ ಅದು ಬಿಡಲಾಗ್ಯದ. ಅಂದ್ರೆ ಈ ಹುಲಿ ಇಟ್ಟು ತ್ರಾಸ ಕೊಡ್ಲಕತ್ತದ ಅಂದ್ರೆ ಈ ಹುಲಿಗೆ ಹೊಡಿಬೇಕಂತ ಗೋಳಿ ಮುತ್ಯ ವಿಚಾರ ಮಾಡದ.
ಹೌದ್.
ವಿಚಾರ ಮಾಡಿ ಗೋಳಿ ಮುತ್ಯ ಆ ಹುಲಿಗೆ ಹೊಡಿತೀನಿ ಮನ್ಕೊಂಡದ, ಮನ್ಕೊಂಡು ಹುಲಿಗೆ ಹೊಡೆದ್ರೆ ಪಾಪ ಹತ್ತದ.
ಹೌದ್ ಹೌದ್.
ಹ್ಯಾಂಗ್ ಮಾಡ್ಬೇಕಂತೇಳಿ ತಿಳ್ಕೊಂಡು ಅದೇ ಗೋಳಿ ಮುತ್ಯ ಆ ಮನಗಿದ ಹುಲಿಗೆ ಎಬ್ಬಸನಂತ, ಏ ಹುಲಿಯಪ್ಪ ಮಗನ, ನಿನ್ನ ಮರಣ ಸರದು ಬಂದದ ಹೇಳಂದ. ಅವಾಗ ಹುಲಿ ಆಟ ಆದರೂ ಹೇಳಿಲ್ಲ. ಅದು ಒಮ್ಮೆ ತಿಂದು ಮಕ್ಕೋತಂದ್ರೆ 3 ಗಂಟೆ ಅದಕ್ಕೆ ಹೋಗಿ ತಿಮ್ಯಾತನ ಹೇಳಂಗಿಲ್ಲ ಅದು ಹುಲಿ.
ಹೌದೌದು.
ಅವಾಗ ಗೋಳಿ ಮುತ್ಯ ಅಂದ, ಹುಲಿ ಹೇಳಲಾಗ್ಯದ, ಹುಲಿ ಹೇಳಲಾಗ್ಯದ ಅಂದ್ರೆ ಅದಕ್ಕೆ ಬಿಡುವುದು ಹೆಂಗ ಎಷ್ಟು ತಿಳ್ಕೊಂಡು ಅದೇ ತನ್ನ ಬಂದೂಕು ತಗೊಂಡು ಹಿಂಗ ಚುಚ್ಚದ. ಹುಲಿ ಬಾಯಿ ತೆರೆದು ಮುತ್ಯ ತಿನ್ಬೇಕಂತ ಬತ್ತು, ಬಗಲಿನ ಬಂದೂಕು ತೆಗೆದು ಬಾಯಾಗಿಟ್ಟು ಗೋಲಿ ಹೊಡೆದು ಬಿಟ್ಟ.
ಹೌದೌದು.
ಹುಲಿ ಪ್ರಾಣ ಹೋಯ್ತು. ಮುಂದ ಅಕ್ಕಲಕೋಟ ಸರ್ಕಾರ ಇಂಥ ಹುಲಿ ನಮ್ಮ ಸರ್ಕಾರಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ಗೆ ಮೀರಿತು, ಅಂಥ ಹುಲಿಗೆ ಏಕೋಚಿತ್ತ ಇವ ಒಬ್ಬ ಸಾಧು ಹೊಡೆದಾನಂದ್ರೆ ಇವನಿಗೆ ಹಂಗ ಬಿಡಬಾರ್ದು ಅಂತೇಳಿ ಅಕ್ಕಲಕೋಟ ಸರ್ಕಾರ 303 ಬಂದೂಕು ಕೊಟ್ಟು ಅವಾಗ ಲೈಸೆನ್ಸ್ ಕೊಡ್ತು ಮುತ್ಯಾಗ.
ಹೌದ್ ಹೌದ್ರಿ.
ಆ ರಾಣಿ ಸಾಹೇಬರು ಇದ್ದಾಗ ಅಂಥದ್ದೊಂದು ಇತಿಹಾಸ. ಅಟ್ಟೆ ಅಲ್ಲ, ಆ ಶಿರವಾಳ ಗೋಡಿ ಮುತ್ಯ ಲಚ್ಚಣ ಸಿದ್ಧಲಿಂಗನ ತೇರಿಗೆ ಅಧಿಕಾರಸ್ಥವ.
ಹೌದ್.
ಅವ ಹೋಗಿ ಕಾಲಿಟ್ಟು ಕೂಡಲೇನೆ ತೇರು ಎಳಿತಿತ್ತಂತ, ಅಲ್ತನ ಎಳಿತಿದ್ದಿಲ್ಲ ಅಂತ.
ಹೌದ್ ಹೌದ್ರಿ.
ಒಂದ್ ದಿವಸ ಲಚ್ಚಣ ಊರಾಗಿನ ಭಕ್ತರು ವಿಚಾರ ಮಾಡಿದ್ರಂತ.
ಏನ್ ಮಾಡ್ತಾರಿ ಸರ?
ಆ ಟಾಯ ಮರೆ ಸೂರ್ಯ ಮುಣಗ್ಯಾದ, ಇನ್ನ ಶಿರ್ವಾಳ ಗೋಳಿ ಮುತ್ಯ ಬರಲಾಗ್ಯಾನ, ಅವ ಸಾಧು ಯಾನ ಅವ ಬರ್ಲಾರ್ದೆ ತೇರ ಏನ ಎಳಂಗಿಲ್ಲನು, ನಡ್ರಿ ಎಳೆ ಮತ್ ಹೇಳಿ 10 JCB 10 Hindustan tractor ಹಚ್ಚಿ ಆ ಸಾವಿರಾರು ಮಂದಿ ಹಗ್ಗ ಹಚ್ಚಿ ಜೊಗ್ಗದ್ರ ಆ ನಿತ್ತ ತೇರ ಒಂದು ಕೂಗಲು ಎಳಿಯಟ್ಟು ಸರಿಲಿಲ್ಲ ಅಂತ.
ಹೌದ್ ಹೌದ್.
ಎಟ್ರಿ ಒಂದು ಕೂಗಲು ಎಳೆಯೊಟ್ಟು ಸರಿಲಿಲ್ಲ ಅಂತ. ಅವಾಗ ಗೂಳಿ ಮುತ್ಯ ಹೋಗಿ ಏನು ತೇರಿನ ಮ್ಯಾಲ ಕಾಲಿಟ್ಟ, ತಾನೇ ಓಡ್ಲಕ್ ಚಾಲು ಮಾಡ್ತಾನ ತೇರ್.
ಹೌದ್ ಹೌದ್.
ಇದು ನಿಮ್ಮ ಶರಣರು ಹುಟ್ಟಿದ ಭೂಮಿ ಇದು. ಏನ್ರಿ, ನಿಮ್ಮ ಶರಣರು ಹುಟ್ಟಿದ ಭೂಮಿ ಅಟ್ಟೆ ಅಲ್ಲ. ಒಮ್ಮ ಲಚ್ಚಾಣ ಜಾತ್ರೆ ಇತ್ತು, ಲಚ್ಚಾಣ ಹೊಸ ತೇರು ಮಾಡಿಸ್ಬೇಕಾಗಿತ್ತು. ಅಲ್ಲಿ ಇರ್ತಕ್ಕಂಥ ಭಕ್ತರೆಲ್ಲ ಹೇಳಿದ್ರಂತ ಶಿರವಾಳ ಮುತ್ಯಾಗ, ಮುತ್ಯ ನೀ ಈ ತೇರಿಗೆ ಅಧಿಕಾರಸ್ಥದಿ, ಈ ತೇರಿನ ಮ್ಯಾಲ ಬಂದು ನೀ ನಿಂತು ಕೂಡಲೇ ಈ ಸಿದ್ಧಲಿಂಗನ ತೇರು ಹೋಗ್ತದ.
ಹೌದ್. ಹೌದ್.
ಆದ್ರ ನಮ್ಮದೊಂದು ಕೆಲಸ ಮಾಡ್ಬೇಕು. ಏನಿಲ್ಲ, ಲಚ್ಚಾಣ ಸಿದ್ಧಲಿಂಗನ ತೇರು ಹೊಸದ ಮಾಡಿಸವ್ರದೇವು, ಹೊಸ ತೇರು ಮಾಡೋ ಕೆಲಸ ನಮ್ಮದು, ಆ ನಾಲ್ಕು ಗಾಲಿ ಮಾಡಿಸೋ ಕೆಲಸ ನಿಂದು.
ನಿಂಬದು.
ಯಾಕಲ್ದಂದ ಗೋಳಿ ಮುತ್ಯ ಹೋಗಿ ಒಬ್ಬ ಪಂಚಾಳ ಬಡಿಗೌಡನ ಬಳಿ ಹೋದ. ಹೋಗಿ ಬಡಿಗೌಡ ಕೇಳ್ತಾನಪ್ಪ, ಬಡಿಗೌಡ, ನಮ್ಮ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ತೇರಿಗೆ ನಾಲ್ಕು ಗಾಲಿ ಬೇಕಾಗ್ಯಾವ. ಅವಾಗ ಕಲ್ಲಿನ ಗಾಲಿ ಇದ್ದಿದ್ದಿಲ್ಲ, ಕಟ್ಗಿ ಗಾಲಿ ಇದ್ದು. ಅವಾಗ ಹೋಗಿ ಹೇಳ್ದ ಮುತ್ಯ, ಅಪ್ಪ ಮತ್ತು ನಮ್ಮ ಲಚ್ಚಾಣ ಸಿದ್ದಪ್ಪ ಮಹಾರಾಜರ ತೇರಿಗೆ ಆ ನಾಲ್ಕು ಗಾಲಿ ಬೇಕಾಗ್ಯಾವ ಮಾಡಿಕೊಡು ಅಂದಾಗ ಅವಾಗ ಅವ ಬಡಿಗೌಡ ಅಂದ, ಆಯ್ತು ಮುತ್ಯ ಅಂದ. ಮತ್ತು ರೊಕ್ಕ ಎಷ್ಟಾಗ್ತದೋ ಬಡಿಗೌಡ ಅಂತ ಕೇಳ್ದ ಗೋಳಿ ಮುತ್ಯ.
ಹೌದ್.
ಅವ ಬಡಿಗೌಡ ಹೇಳ್ತಾನ, ಮುತ್ಯ, ಒಂದು ಗಾಲಿ ಮಾಡ್ಬೇಕಾದ್ರ 2000 ರೂಪಾಯಿ ಆಗ್ತದ, ನಾಲ್ಕು ಗಾಲಿ ಮಾಡ್ಬೇಕಾದ್ರೆ 8000 ರೂಪಾಯಿ ಆಗ್ತದ.
ಏನ್ ಹೇಳ್ತಾನ್ರಿ? ಹೌದ್.
ಅವಾಗ ಗೋಳಿ ಮುತ್ಯ ಅಂದ, ರೊಕ್ಕ 4000 ತಂದಿನಿ ತಗೋ ಈ ಸಾರ್, ಆದ್ರ ಲಕ್ಷಣ ಜಾತ್ರೆ 4 ದಿನ ಇರ್ಲಕ್ಕಾಗಿ ನೀ ಗಾಲಿ ಕೊಡ್ಬೇಕಂದ. ಯಾಕಲ್ದಂದ ಇಟ್ಟಂದು ಆ ಬಡಿಗೆ ಹೇಳಿ ರೊಕ್ಕ ಕೊಟ್ಟು ಆ ಶಿರವಾಳ ಮುತ್ತೆ ಊರಿಗೆ ಬಂದ. ಲಕ್ಷಣ ಜಾತ್ರೆ ಮುಂದೆ 8 ದಿವಸ ಉಳಿತು. ಆ ಗಾಲಿ ತರಬೇಕಂತ ಹೋದ. ಹೋಗುದ್ರಾಗ ಬಡಿಗೌಡ ನಾಲ್ಕು ಗಾಲಿ ಮಾಡಿ ತನ್ನ ಅಡ್ಡದಾಗ ಒತ್ತಟ್ಟಿ ಹಚ್ಚಿದ್ದ.
ಹೌದ್.
ಅವಾಗ ಬಡಿಗೌಡ ಗೋಳಿ ಮುತ್ತಿ ಅತ್ತಾನ.
ಏನತ್ತಾರಿ ಸರ?
ಏ ಗೌಡ, ಬಡಿಗೌಡ, ಮತ್ತ ಲಕ್ಷಣ ಸಿದ್ಧಲಿಂಗನ ಜಾತ್ರೆ ಬಂದದಪ್ಪ, ನಾಲ್ಕು ಗಾಲಿ ಕೊಡು ಅಂದ. ಮುತ್ತೆ ಏನ 4000 ರೂಪಾಯಿ ಕೊಡೋದು ಬಾಕಿ ಉಳ್ದದ, ಅದೊಂದು 4000 ರೂಪಾಯಿ ಕೊಡು, ಕೊಟ್ಟೆ ಅಂದ್ರ ಅವು ನಾಲ್ಕು ಗಾಲಿ ಕೊಡ್ತೀನಂದ. ಗೋಳಿ ಮುತ್ತೆ ಅಂದ, ಭಕ್ತರ ಬಳಿ ಭಾಳ ತಿರುಗಾಡಿ ಬಂದೀನಿ, ಯಾರೂ ದಕ್ಷಿಣ ಕೊಟ್ಟಿಲ್ಲ, ಲಚ್ಚಾಣ ಸಿದ್ಧಲಿಂಗನ ಜಾತ್ರೆ ಮುಗೀಲಿ, ಮುಗಿದ ತಕ್ಷಣ ನೀನು 4000 ರೂಪಾಯಿ ತಂದು ನಾ ಕೊಡ್ತೀನಂದ. ಇವ ಬಡಿಗೌಡ ಅಂದ, ರೊಕ್ಕ ಕೊಟ್ಟು ಒಯ್ಯಮಿದ್ದೆ ಅಂದ್ರ ಒಯ್, ಅಕಸ್ಮಾತ್ ರೊಕ್ಕ ಕೊಟ್ಟು ಒಯ್ಯಮಿದ್ದಿಲ್ಲ ಅಂದ್ರ ಇವು ಗಾಲಿ ನಾ ಕೊಡಂಗಿಲ್ಲ ಅಂದ.
ಏನತ್ತಾನ್ರಿ ಸರ? ಇಲ್ಲ ಅಂದ್ರ
ಅವಾಗ ಗೋಳಿ ಮುತ್ಯ ಆತನ, ಹಂಗ ಅನ್ಬ್ಯಾಡು ಗೌಡ, ಇನ್ನೊಂದು 4 ದಿನದಾಗ ಲಚ್ಚಣ ಜಾತ್ರೆ ಅದ, ಹಂಗೆ ಮಾಡಿ ಕೊಡು, ನಾ ಜಾತ್ರೆ ಆಗನ ರೊಕ್ಕ ತಂದು ಕೊಡ್ತೀನಂದ. ಎಟ್ಟು ಹೇಳಿದ್ರು ಬಿ ಅವ ಬಡಿಗೌಡ ಕೇಳಿಲ್ಲ. ಅವಾಗ ಗೋಳಿ ಮುತ್ಯ ಅಂದ, ಇವ ಬಡಿಗೌಡ ಹಿಂಗಾದ್ರೆ ಕೊಡಂಗೆ ಕಾಣಿಸಲ್ಲ ಅಂತೇಳಿ ಅವಾಗ ಗೋಳಿ ಮುತ್ಯ ಹೇಳ್ತಾನ, ನಾಲ್ಕು ಗಾಲಿಗೆ ಹೇಳ್ದ.
ಏನ್ ಹೇಳ್ತಾರಿ ಸರ?
ಮಕ್ಕಳ, ಲಚ್ಚಾಣ ಸಿದ್ದಪ್ಪನ ತೇರಿಗೆ ಬಂದ ಗಾಲಿ ಆಗವ್ರದಿರೋ ಏನು ಇಲ್ಲೇ ಬಡಗ್ಯಾನ ಮನೆ ಬಿದ್ದು ಕೊಳೆಯವ್ರದಿರ ಅಂತೇಳಿ ಎಷ್ಟಂದು ಗೋಳಿ ಮುತ್ತೆ ಮುಂದೆ ಓಡ್ತಿದ್ದಂತ ನಾಲ್ಕು ಗಾಲಿ ಅವನ ಬೆನ್ನ ಹತ್ತಿ ಲಚ್ಚಾಣ ತನಕ ಹಿಂದೆ ಓಡ್ತಿದ್ವು.
ಹೌದ್ ಹೌದು.
ಲಕ್ಷಣ ತನಕ ಹಿಂದೆ ಓಡ್ತಿದ್ವು ಅಂತ. ಅವಾಗ ಅಲ್ಲಿ ಹೋದ ಕೂಡಲೇ ಇವ ಬಡಿಗೌಡ ಮುಂದೆ ಗೋಳಿ ಮುತ್ತೆ ಓಡ್ತಿದ್ದ, ನಾಲ್ಕು ಗಾಲಿ ಹಿಂದೆ ಓಡ್ತಿದ್ದು. ಆ ಬಡಿಗೌಡ ಒಂದರ ಹಿಡಿಬೇಕಂತೇಳಿ ಬೆನ್ನು ಹತ್ತಿದ, ಒಂದು ಇವನ ಕೈಯ ಸಿಗ್ಲಿಲ್ಲ. ಅಲ್ಲಿ ಹೋಗಿ ಅತ್ತ ನಮ್ಮ ಮುತ್ಯ ನಿನ್ನ ಶಕ್ತಿ ದೊಡ್ಡದಪ್ಪ, 4000 ರೂಪಾಯಿ ಏನು ಕೊಟ್ಟಿಲ್ಲ, ಅವು 4000 ರೂಪಾಯಿನೂ ಕೊಡೋದು ಬೇಡ, ಇವ 4000 ರೂಪಾಯಿ ನೀನೇ ತಗೋತೀರಿ ಕೊಟ್ಟು ಕಾಲಿಗೆ ಬಿದ್ದ ನಾನು.
ಹೌದೌದು.
ಇದು ನಮ್ಮ ಶರಣರದ ಇತಿಹಾಸದದು. ಯಾಕೆ ಹೇಳ್ದೇವು ಇದು ಅಂದ್ರೆ, ಇದು ಅಕ್ಕಲಕೋಟ ತಾಲೂಕು ಅಂತ ಮಹಾತ್ಮರ ತುಳಿದ ಭೂಮಿ ಇದು.
ಹೌದು.
ಅದಕ್ಕಾಗಿ ಹೆಂಗ ಭಕ್ತರ ಭಾವಕ ಮೆಚ್ಚಾನವರ ಗುಣಕ್ಕ ಕೇಳ.
ಭಕ್ತರ ಭಾವಕ ಮೆಚ್ಚನವರ ಗುಣಕ ಶಿರವಾಳ ಗುಳಿ ಮೋತ ಕಡಕ,
ಗೋಳೆ ಮೋತ್ಯ ಕಡಕ
ಶಿರವಾಳ ಗುಳಿ ಮೋತ ಕಡಕ. ಹಮ್ಮದಮ್ಮಗರ ವಿಲ ನಡೆದವನ ಗರ್ವ ಮುರಿದ ಬಿಡ್ತಾನ ಸಕ್ಕ.
ಗುರುವಿನ ಸೇವೆದೊಳಗ ಇರಬೇಕು ಉಲ್ಲಕ, ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ, ಕಲಸಿ ಬಿಡ್ತಾನ ಶೋಕ.
ಬಂಧನದೊಳು
ಸಿಕ್ಕುವ ತಡಬೇಡ ಅತನ ಕಡಿಯಾಕ.
ದಸ್ತಪ್ಪ ಹೋಟಿ ಬಂದ ವಿಶ್ರಾಮ ಧರ್ಮಕ
ಎಲ್ಲಿ ಎಲ್ಲಿ ಎಲ್ಲಿ
ಹೇಸಿ ಸಂಸಾರದ ಹೇಸ್ಕೊಂಡ ಜೀವಕ ಶರೀರ ಗುರು ಪಾಲಕ. ಮಾರದಾಗಿ ತನ್ನ ಮೈಮೆ ತೋರಿದನು ಮುರುಗನೂರ ಮಠಕ.
ಗುರುವಿನ ಸೇವೆದೊಳಗ ಇರಬೇಕು ಉಲ್ಲಕ, ಬದಲ ಮಾಡ ತಮ್ಮ ಮನಸ್ಸಿನ ಜಳಕ, ಕಲಸಿ ಬಿಡ್ತಾನ ಶ್ಲೋಕ. ಸೇಕುವ ಜಡಬೇಡ ಅತನ ಕಡಿಯಾಕ.
ಮುಮ್ಮಟ ಗೋಟಕ ಅಮ್ಮೋಗಿ ಮಾಲಕ,
ಆಹಾ
ಅರಕೆರೆ ಗೋಟಕ ಅಮ್ಮೋಗಿ ಮಾಲಕ, ಎಲ್ಲರ ಮೇಲ ಬೆಳಕ, ನಮ್ಮ ನಿಮ್ಮ ಎಲ್ಲರ ಮೇಲ ಬೆಳಕ.
ಓಹೋ.
ಗುರುವ ಮದ್ಗೊಂಡ ಹಿಂಗ ಮುರುಗನೂರ ಹುಡುಗರಿಗೆ ಹಚ್ಚತ ಮಸ್ತಕ.
ಗುರುವಿನ ಶರಣಗ ಇರಬೇಕು ಉಲ್ಲಕ, ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ, ಕಲಸಿ ಬಿಡ್ತಾನೆ ಶ್ಲೋಕ. ನೆಲದೊಳು ಸಿಕ್ಕುವ ತಡಬೇಡ ಮತನ ಕಡಿಯಾಕ.
ನಾಗಸೂರ ಗ್ರಾಮಕ ಬಸವೇಶ್ವರ ಮಾಲಕ, ನಾಗಸೂರ ಗ್ರಾಮಕ ಬಸವಣ್ಣಪ್ಪ ಮಾಲಕ, ಎಲ್ಲರ ಮೇಲ ಬೆಳಕ, ನಮ್ಮ ನಿಮ್ಮ ಎಲ್ಲರ ಮೇಲ ಬೆಳಕ.
ಆಹಾ
ಬರುವ ಮದ್ಗೊಂಡ ಹಿಂಗ ಮುರುಗನೂರ ಹುಡುಗರಿಗೆ ಹಚ್ಚಟ ಮಸ್ತಕ.
ಗುರುವಿನ ಶರಣಗ ಇರಬೇಕು ಉಲ್ಲಕ, ಬದಲ ಮಾಡ ತಮ್ಮ ಮನಸ್ಸಿನ ಜಳಕ, ಕಲಸಿ ಬಿಡ್ತಾನೆ ಶ್ಲೋಕ. ನೆಲದೊಳು ನಡಬಡ ಅದರ ಕಡಿಯಾಕ.